ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಮ್ಮ ಮೂವಿ ಸ್ಪೆಷಲ್ ಸರಣಿಯಲ್ಲಿ ಈಗಾಗಲೇ ಕಲಾಕೇಸರಿ udaykumar ಅವರನ್ನು ಕುರಿತಂತೆ ಸಂಚಿಕೆಗಳು ಪ್ರಸಾರವಾಗ್ತಾ ಇದೆ. ನೀವು ಅದನ್ನು ಪ್ರೀತಿಯಿಂದ ನೋಡಿದಿರಿ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಿರಿ. ಕೆಲವರು ಅಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕೆಲವು ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ನಮ್ಮಲ್ಲಿ ಎಷ್ಟೋ ಜನ ಹೇಳ್ತಾರೆ, ಕಮೆಂಟ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ ಅಂತ. ಆದರೆ ಕೆಲವು ಸಾರಿ ನಮ್ಮ ವಾಹಿನಿಯ ಸಿದ್ಧಾಂತವನ್ನು ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ, ನಾವು ಮಾಡಿರುವ ಕೆಲಸವನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಆ ಸಂದೇಶಗಳಿಗೆ ಕೂಡ ಉತ್ತರಗಳನ್ನು ಕೊಡಬೇಕಾಗತ್ತೆ. ಜೊತೆಗೆ ಆ ಸಂದೇಶಗಳು ಗಂಭೀರ ರೂಪದ್ದಾದಾಗ ಅದನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟರೆ, ಅಂಥದ್ದೇ ಅನುಮಾನಗಳು ಬೇರೆಯವರ ಮನಸ್ಸಿನಲ್ಲಿಯೂ ಇದ್ದರೆ ಅವರಿಗೂ ಇದರ ಈ ಒಂದು ಸಂಚಿಕೆಯಿಂದ, ಈ ಒಂದು ವಿಶ್ಲೇಷಣೆಯಿಂದ ಉತ್ತರ ಸಿಗುತ್ತೆ ಅನ್ನೋ ಭಾವನೆಯಿಂದ ಇಲ್ಲಿ ಈ ವಿಚಾರವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡಿ, ಎರಡನೇ ಸಂಚಿಕೆ udaykumar ಅವರನ್ನು ಕುರಿತಂತೆ ನಾವು ಪ್ರಸಾರ ಮಾಡಿದ್ದು. ಆ ಸಂಚಿಕೆಯಲ್ಲಿ ನಮ್ಮ ನಿರಂತರ ವೀಕ್ಷಕರಾದಂಥ ಶ್ರೀಯುತ ಭಾಸ್ಕರ ಹೆಗಡೆ ಅವರು ಎರಡು ಕಾಮೆಂಟ್ಗಳನ್ನು ಒಂದೇ ಸಂಚಿಕೆಯಲ್ಲಿ ಮಾಡಿದ್ದಾರೆ. ಭಾಸ್ಕರ ಹೆಗಡೆ ಅವರು ನಮ್ಮ ಸೋದರ ವಾಹಿನಿಯಾದಂಥ ಟೋಟಲ್ ಕನ್ನಡ ವಾಹಿನಿಯಲ್ಲಿ ಹಾಗೂ ಇಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ವೀಕ್ಷಣೆ ಮಾಡಿದ ಮೇಲೆ ಕಮೆಂಟ್ಗಳನ್ನು ಹಾಕ್ತಾರೆ. ಸಾಮಾನ್ಯವಾಗಿ SR Puttanna Kanagal, Kalyan Kumar, Uday Kumar, Vishnuvardhan ಇವರನ್ನು ಕುರಿತಂತೆ ನಾವು ಮಾಡಿದ ಸಂಚಿಕೆಗಳಿದ್ದಾಗ ಭಾಸ್ಕರ ಹೆಗಡೆ ಅವರ ಸಂದೇಶಗಳು ಪಾಸಿಟಿವ್ ಆಗಿರುತ್ತೆ. ಆದರೆ rajkumar ಅವರ ವಿಚಾರ ಬಂದಾಗ ಸಾಕಷ್ಟು ಹಾರ್ಶ್ ಆಗಿ ನೆಗೆಟಿವ್ ಆಗಿ ಕಮೆಂಟ್ಸನ್ನು ಮಾಡ್ತಾರೆ. ಆ ಕಮೆಂಟ್ಗಳು ನಿಜವಾಗಿಯೂ ದಾಖಲೆಗಳನ್ನು ಒಳಗೊಂಡಿದ್ದು ಆಧಾರ ಸಹಿತವಾಗಿದ್ದರೆ ನಾವು ಕೂಡ ಒಪ್ಕೋತೀವಿ. ಆದರೆ ಆಧಾರರಹಿತವಾಗಿ ಒಬ್ಬ ವ್ಯಕ್ತಿಯನ್ನು ದೂಷಣೆ ಮಾಡಿದ್ರೆ ಅದಕ್ಕೆ ನಾವು ಸ್ಪಷ್ಟೀಕರಣವನ್ನು ಕೊಡಲೇಬೇಕಾಗತ್ತೆ. ನೋಡಿ, ಭಾಸ್ಕರ ಹೆಗಡೆಯವರ ಆ ಎರಡು ಸಂದೇಶಗಳನ್ನು ನಿಮಗಾಗಿ ಇಲ್ಲಿ ಓದ್ತೀನಿ, ಅದಾದ ಮೇಲೆ ನನ್ನ ಉತ್ತರವನ್ನು ಕೊಡ್ತೀನಿ. ಕಲಾಕೇಸರಿ udaykumar villain ಪಾತ್ರಕ್ಕೆ ಸ್ಟಾರ್ಗಿರಿ ತಂದು ಕೊಟ್ರಂತೆ. ಬದನೆಕಾಯಿ ಒಂದೊಳ್ಳೆ ನಾಯಕ ನಟನನ್ನು ಖಾಯಂ ಖಳನನ್ನಾಗಿ ಮಾಡಿ ಫಟಿಂಗನಾಗಿಸಿ ಮೂಲೆ ಗುಂಪು ಮಾಡಿ ಅವರ ವೃತ್ತಿ ಜೀವನವನ್ನೇ ಹಾಳು ಮಾಡಿತು ಚಿತ್ರರಂಗ. ನೆನೆಸಿಕೊಂಡರೆ ಸಂಕಟವಾಗುತ್ತದೆ. ಇದು ಮೊದಲನೇ ಸಂದೇಶ ಭಾಸ್ಕರ ಹೆಗಡೆಯವರು ಹಾಕಿರೋದು. ಇಲ್ಲಿ ಅವರು, ನಾನು udaykumar ಅವರು ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕರಿಗೆ ಸ್ಟಾರ್ಗಿರಿಯನ್ನು ತಂದುಕೊಟ್ಟವರು ಅಂತ ಹೇಳಿದಂಥ ಒಂದು ಹೇಳಿಕೆಯನ್ನು ಅಲ್ಲಗಳೆದಿದ್ದಾರೆ. ಅದಕ್ಕೆ ಹಾರ್ಶ್ ಆಗಿ ಕಮೆಂಟನ್ನು ಹಾಕಿದ್ದಾರೆ. ಭಾಸ್ಕರ ಹೆಗಡೆ ಅವರೇ, ನಿಮ್ಮ ವಯಸ್ಸು ಎಷ್ಟು ಅಂತ ನನಗೆ ಗೊತ್ತಿಲ್ಲ. ನನ್ನ ವಯಸ್ಸು 70 ವರ್ಷ.
ನೀವು ಬಹುಶಃ 60ನ್ನು ದಾಟಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವು ಹಳೆಯ ಚಿತ್ರಗಳ ಬಗ್ಗೆ ಮಾಹಿತಿಪೂರ್ಣವಾಗಿ ಕೆಲವು ಬಾರಿ ಕಮೆಂಟ್ ಮಾಡೋದನ್ನು ನಾನು ನೋಡಿದ್ದೀನಿ. ಅದಕ್ಕಾಗಿ ನೀವು ಆ ವಯಸ್ಸಿನವರೇ, ನಿಮಗೂ ಸಹ ಕಪ್ಪು ಬಿಳುಪು ಯುಗದ ಇತಿಹಾಸ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಅದು ಗೊತ್ತಿದೆ ಅನ್ನುವ ಒಂದು ಕಲ್ಪನೆಯನ್ನು ಇಟ್ಕೊಂಡೇ ನಾನು ಈ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ udaykumar ಅವರು ಆಗಮಿಸುವುದಕ್ಕೆ ಮೊದಲು ಚಿತ್ರಗಳು ತಯಾರಾಗ್ತಾ ಇದ್ದಿದ್ದೇ ಕಡಿಮೆ. ಆಗಿನ ಚಿತ್ರಗಳು ಹೆಚ್ಚಾಗಿ ಐತಿಹಾಸಿಕ ಪೌರಾಣಿಕ ಚಿತ್ರಗಳಾಗಿರ್ತಾ ಇದ್ವು. ಅಲ್ಲಿ ಬರುವಂಥ ಖಳ ಪಾತ್ರಗಳಿಗೆ ನಾಗೇಂದ್ರಾಯರು, ಢಿಕ್ಕಿ ಮಾಧವರಾವು ಇವರೆಲ್ಲ ಪಾತ್ರಗಳನ್ನು ಮಾಡ್ತಾಯಿದ್ರು. ಅದಾದ ಮೇಲೆ ಎಷ್ಟೋ ಚಿತ್ರಗಳಲ್ಲಿ ಖಳನಾಯಕರ ಅಭಾವ ಕನ್ನಡದಲ್ಲಿ ಇದ್ದಿದ್ದರಿಂದಾಗಿ ತೆಲುಗಿನಿಂದ ಎಸ್.ವಿ. ರಂಗರಾವ್ ಅವರನ್ನು, ರಾಜನಾಲ ಅವರನ್ನು ಕರೆಸುವಂಥ ಒಂದು ಪರಿಪಾಠ ಕೂಡ ಇತ್ತು. udaykumar ಅವರು ಬಂದ ಮೇಲೆ ಕನ್ನಡಕ್ಕೆ ಒಬ್ಬ ಸಮರ್ಥನಾದ ಖಳನಾಯಕ ಸಿಕ್ಕಿದ್ದು. ಹಾಗಾಗಿ ಅವರು ಖಳಪಾತ್ರಗಳಿಗೆ ಸ್ಟಾರ್ಗಿರಿಯನ್ನು ತಂದುಕೊಟ್ಟವರು ಅಂತ ನಾನು ಹೇಳಿರುವಂಥ ಒಂದು ಹೇಳಿಕೆ ಖಂಡಿತವಾಗಿಯೂ ಸತ್ಯವಾದದ್ದು. ಇದಕ್ಕೆ ಕನ್ನಡಿಗರ ಬೆಂಬಲ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ udaykumar ಅವರ ನಂತರವೇ ಕನ್ನಡದಲ್ಲಿ ಸಾಲು ಸಾಲು ಖಳನಾಯಕರು ಬಂದಿದ್ದು. ಎಂ.ಪಿ. ಶಂಕರ್ ಅವರು, ದಿನೇಶ್ ಅವರು, ರಂಗ, ವಜ್ರಮುನಿ, ತೂಗುದೀಪ ಶ್ರೀನಿವಾಸ್, ಹೀಗೆ ಎಷ್ಟೋ ಜನ ಖಳನಾಯಕರ ಆಗಮನಕ್ಕೆ ಒಂದು ರಹದಾರಿಯನ್ನು ತೆರೆದವರು udaykumar ಅವರು. ಆದ್ದರಿಂದ ನನ್ನ ಹೇಳಿಕೆಗೆ ನಾನು ಬದ್ಧನಾಗಿದ್ದೀನಿ. ಇನ್ನು ನೀವು ಒಬ್ಬ ಒಳ್ಳೆಯ ನಾಯಕ ನಟನನ್ನು ನೆಗೆಟಿವ್ ಪಾತ್ರಗಳನ್ನು ಕೊಟ್ಟು ಕನ್ನಡ ಚಿತ್ರರಂಗ ಮೂಲೆ ಗುಂಪಾಗಿಸಿತು ಅಂತ ಒಂದು ಆಪಾದನೆಯನ್ನು ಇಡೀ ಚಿತ್ರರಂಗದ ಮೇಲೆ ಮಾಡಿದ್ದೀರಿ. ಖಂಡಿತವಾಗಿಯೂ ಅದು ಸರಿಯಾದ ಹೇಳಿಕೆ ಅಲ್ಲ. udaykumar ಅವರಿಗೆ ಯಾವ ಯಾವ ಚಿತ್ರಗಳಲ್ಲಿ ನಾಯಕನ ಪಾತ್ರ ಕೊಡಬಹುದೋ ಅದನ್ನು ಕಪ್ಪು ಬಿಳುಪು ಯುಗದಲ್ಲೂ ಕೊಟ್ಟರು, ಬಣ್ಣದ ಯುಗದಲ್ಲಿ ಸಹ ಕೊಟ್ಟಿದ್ದಾರೆ. ಅವರು ಚಿತ್ರರಂಗಕ್ಕೆ ಅಡಿಯಿಟ್ಟಿದ್ದೇ ಭಾಗ್ಯೋದಯ ಚಿತ್ರದ ನಾಯಕನ ಪಾತ್ರದಲ್ಲಿ. ಅದಾದ ಮೇಲೆ ಬಿ.ಆರ್. ಪಂತುಲು ಅವರು ರತ್ನಗಿರಿ ರಹಸ್ಯ ಚಿತ್ರದಲ್ಲಿ ಅವರಿಗೆ ನಾಯಕನ ಪಾತ್ರವನ್ನು ಕೊಟ್ಟಿದ್ದಾರೆ. ಮುಂದೆ ಅಬ್ಬಾಯಿ ನಾಯ್ಡು ಅವರು ಹೂವು ಮುಳ್ಳು, ಸೇಡಿಗೆ ಸೇಡು, ಮಾತೃಭೂಮಿ ಈ ಚಿತ್ರಗಳನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಕೂಡ ಅವರನ್ನು ನಾಯಕರನ್ನಾಗಿಸಿದ್ದಾರೆ. udaykumar ಅವರು ಸೇಡಿಗೆ ಸೇಡು ಚಿತ್ರದಲ್ಲಿ ಅಭಿನಯಿಸುವ ಮೂಲಕ ಕನ್ನಡ ಚಿತ್ರರಂಗದಲ್ಲಿ 100 ಚಿತ್ರಗಳನ್ನು ಪೂರೈಸ್ತಾರೆ. ಹಾಗೆ ಅವರು 100 ಚಿತ್ರಗಳನ್ನು ಪೂರೈಸಿದಾಗ 1970ನೇ ಇಸ್ವಿ ಅಕ್ಟೋಬರ್ 4ನೇ ತಾರೀಕು ಬೆಂಗಳೂರಿನಲ್ಲಿ ಅವರಿಗೆ ಒಂದು ಸನ್ಮಾನವನ್ನು ಕೂಡ ಮಾಡಿ ನಟ ಸಾಮ್ರಾಟ್ ಅಂತ ಬಿರುದನ್ನು ಕೊಡ್ತಾರೆ. ಜೊತೆಗೆ ಕನ್ನಡ ಕಲಾ ರಸಿಕರು ಅವರಿಗೆ ಕಲಾ ಕೇಸರಿ ಎನ್ನುವಂಥ ಒಂದು ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವು rajkumar ಅವರೊಬ್ಬರಿಗೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಮಣೆ ಹಾಕ್ತಾಯಿದ್ರು ಅನ್ನುವ ರೀತಿಯಲ್ಲಿ ಕಮೆಂಟನ್ನು ಹಾಕ್ತಿರಲ್ಲ, ಖಂಡಿತವಾಗಿಯೂ ಅದು ತಪ್ಪು. ಯಾಕೆಂದರೆ ಕಲಾವಿದರಲ್ಲಿ ಯಾರೂ ಭೇದ ಭಾವವನ್ನು ಮಾಡ್ತಾ ಇರಲಿಲ್ಲ. ಅವರವರ ಲಭ್ಯಕ್ಕೆ ಏನಿದೆಯೋ ಅದು ಅವರಿಗೆ ಸಿಗ್ತಾ ಇತ್ತು. udaykumar ಅವರು ಖಳಪಾತ್ರಗಳಿಗೆ ಸ್ಟಾರ್ಗಿರಿಯನ್ನು ತಂದುಕೊಟ್ಟವರು. ಹಾಗಾಗಿ ಅವರಿಗೆ ಖಳಪಾತ್ರಗಳು ದೊಡ್ಡದಾದಂಥ ಪಾತ್ರಗಳು ಇದ್ದಾಗ ಅವರನ್ನು ಕರಿತಾ ಇದ್ದರು. ಅವರು ಕೂಡ ತುಂಬು ಮನಸ್ಸಿನಿಂದ ಆ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು. ನಿಮ್ಮ ಇನ್ನೊಂದು ಕಮೆಂಟನ್ನು ಕೂಡ ಓದಿ ಈ ವಿಶ್ಲೇಷಣೆಯನ್ನು ಮುಂದಕ್ಕೆ ತಗೊಂಡು ಹೋಗ್ತೀನಿ.
ಇದು ಬಹಳ ಗಂಭೀರವಾದಂಥ ಒಂದು ಆರೋಪವನ್ನು ಮಾಡಿದ್ದೀರಿ. ಕನ್ನಡ ಚಿತ್ರರಂಗದಲ್ಲಿ ಒಂದು ವಾತಾವರಣವಿತ್ತು, ಎಂತಹ ಒಳ್ಳೆಯ ಹೀರೋನೇ ಆಗಿರಲಿ rajkumar ಜೊತೆ ನಟಿಸಬೇಕಿದ್ದರೆ ಆತ ನೆಗೆಟಿವ್ ಶೇಡಿನಲ್ಲಿ ಇರಬೇಕು. ಕಲಾಕೇಸರಿಗೆ ಆದದ್ದು ಅದೇ. ಅದೊಂದು ಅಸಮಾಧಾನ ಅವರಲ್ಲಿತ್ತು. ಒಮ್ಮೆ ಭಗವಾನ್ ಅವರ ಹತ್ರ ಅಸಮಾಧಾನ ತೋಡಿಕೊಂಡಿದ್ದರಂತೆ. ಆದರೂ ಪಾಲಿಗೆ ಬಂದಿದ್ದು ಪಂಚಾಮೃತ ಎಂಬಂತೆ ನಡೆದುಕೊಂಡರು. ಇದು ನೀವು ಹಾಕಿರುವಂಥ ಎರಡನೇ ಕಾಮೆಂಟ್. ಇಲ್ಲಿ ನೇರವಾಗಿ ನೀವು rajkumar ಅವರ ಮೇಲೆ ಆಪಾದನೆ ಮಾಡಿದ್ದೀರಿ. rajkumar ಅವರ ಜೊತೆಯಲ್ಲಿ ಯಾವುದೇ ನಾಯಕ ನಟ ಅಭಿನಯಿಸಬೇಕಾದರೆ ಆ ಪಾತ್ರ ನೆಗೆಟಿವ್ ಶೇಡಿನಲ್ಲಿ ಇರಬೇಕಾಗಿತ್ತು, ಅಂಥದ್ದೊಂದು ವಾತಾವರಣ ಇತ್ತು, ಅಂದರೆ ಅವರನ್ನು ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡಲಾಗ್ತಿತ್ತು ಅಂತ. ಇದಕ್ಕೆ ಕೂಡ ಇತಿಹಾಸದಲ್ಲಿ ನೀವು ಸಾಕ್ಷಿಗಳನ್ನು ತೋರಿಸಿ. ಯಾಕೆಂದರೆ ಒಂದು ಚಿತ್ರದಲ್ಲಿ ನಾಯಕನ ಪಾತ್ರ ಎಷ್ಟು ಪ್ರಮುಖವೋ ಖಳನಾಯಕನ ಪಾತ್ರ ಕೂಡ ಅಷ್ಟೇ ಪ್ರಮುಖವಾದದ್ದು. ನೀವು ರಾಮಾಯಣದ ಕಥೆಯನ್ನು ಹೇಳುವಾಗ ರಾಮನ ಪಾತ್ರಕ್ಕೆ ಸಮರ್ಥನಾದ ಕಲಾವಿದನನ್ನು ಇಟ್ಕೊಂಡು ರಾವಣನ ಪಾತ್ರಕ್ಕೆ ಪ್ರತಿಭೆ ಇಲ್ಲದ ಕಲಾವಿದನನ್ನು ಆರಿಸಿದ್ರೆ ಆ ಚಿತ್ರ ಹೇಗೆ ಕಳೆಗಟ್ಟುತ್ತೆ? ನಾಯಕನಿಗೆ ಪ್ರತಿನಾಯಕ ಸರಿಸಮನಾದಾಗ ಮಾತ್ರ ನಾಯಕನ ಪಾತ್ರ ಕಳೆ ಕಟ್ಟೋದು. ಇದನ್ನು ಕಲಾ ವಿಮರ್ಶಕರು ಎಷ್ಟೋ ಕಡೆಗಳಲ್ಲಿ ಹೇಳಿದ್ದಾರೆ. rajkumar ಅವರು 1954ರಲ್ಲಿ ಬೇಡರ ಕಣ್ಣಪ್ಪ ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ದಕ್ಕಿದ್ದರಿಂದಾಗಿ ಎಷ್ಟೋ ಕಥೆಗಳನ್ನು ತೆರೆಗೆ ತರೋದಕ್ಕೆ ಸಾಧ್ಯವಾಯಿತು. ಅಂಥ ನಾಯಕ ನಟ ಒಬ್ಬ ಸಿಕ್ಕಿದ್ರಿಂದಾಗಿ ಆ ಪಾತ್ರಗಳು ತೆರೆಯ ಮೇಲೆ ವಿಜೃಂಭಿಸೋದಕ್ಕೆ ಅವಕಾಶ ಆಯಿತು. ಅದೇ ರೀತಿಯಲ್ಲಿ ಆ ಚಿತ್ರಗಳಲ್ಲಿ ಖಳನಾಯಕರ ಪಾತ್ರ ಮಾಡೋದಕ್ಕೆ udaykumar ಅವರು ಸಿಕ್ಕಿದ್ರಿಂದಾಗಿ ಆ ಪಾತ್ರಗಳು ಯಶಸ್ವಿಯಾದವು, ಆ ಚಿತ್ರಗಳು ಅದ್ಭುತವಾದ ಯಶಸ್ಸನ್ನು ಗಳಿಸಿದ್ವು. ನೀವು rajkumar ಅವರ ಜೊತೆಯಲ್ಲಿ udaykumar ಅವರು 49 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನೀವು ಹೇಳುವ ರೀತಿಯಲ್ಲಿ rajkumar ಅವರ ಜೊತೆ ಯಾವುದೇ ನಾಯಕ ನಟರು ಅಭಿನಯಿಸಲಿ, ಅವರ ಪಾತ್ರ ನೆಗೆಟಿವ್ ಶೇಡಿನಿಂದ ಕೂಡಿರಬೇಕಾಗಿತ್ತು ಹಾಗೂ ಅವರನ್ನು ಒಂದು ರೀತಿ ಮೂಲೆ ಗುಂಪು ಮಾಡ್ತಾಯಿದ್ರು ಅನ್ನುವ ನಿಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟರೆ, ನೀವು ಸತ್ಯಹರಿಶ್ಚಂದ್ರ ಚಿತ್ರದಲ್ಲಿ udaykumar ಅವರ ಪಾತ್ರಕ್ಕೆ ಮಹತ್ವ ಇಲ್ವಾ? ವೀರಕೇಸರಿ ಚಿತ್ರದಲ್ಲಿ rajkumar ಅವರ ಪಾತ್ರಕ್ಕೆ ಇರುವಷ್ಟೇ ಮಹತ್ವ udaykumar ಅವರ ಪಾತ್ರಕ್ಕೂ ಇದೆ. ಕಠಾರಿ ವೀರ ಚಿತ್ರದಲ್ಲೂ ಅಷ್ಟೇ. ಬೆಟ್ಟದ ಹುಲಿ ಚಿತ್ರದಲ್ಲಿ udaykumar ಅವರ ಪಾತ್ರವನ್ನು ನಾವು ಮರೆಯೋದಕ್ಕೆ ಸಾಧ್ಯವಿಲ್ಲ. ಇನ್ನು ಶ್ರೀರಾಮಾಂಜನೇಯ ಯುದ್ಧ ಚಿತ್ರದ ವಿಚಾರಕ್ಕೆ ಬಂದರೆ, MS Nayak ಅವರು ಒಬ್ಬ ಹೊಸ ನಿರ್ದೇಶಕರು. ಅವರು ಒಂದು ಚಿತ್ರವನ್ನು ಮಾಡ್ತೀನಿ ಅಂದಾಗ rajkumar ಅವರು ತಮಗಿಷ್ಟವಾದಂಥ ಹನುಮಂತನ ಪಾತ್ರವನ್ನು ತಾವೇ ಮಾಡ್ತೀವಿ ಅಂತ ಹೇಳ್ಬೋದಾಗಿತ್ತು. ನೀವು ಹೇಳುವಂಥ ವಾತಾವರಣ ಅಲ್ಲಿ ಇದ್ದಿದ್ದಿದ್ರೆ ರಾಮನ ಪಾತ್ರ ಹಾಗೂ ಹನುಮಂತನ ಪಾತ್ರ ಎರಡನ್ನೂ rajkumar ಅವರೇ ನಿರ್ವಹಣೆ ಮಾಡ್ಬೋದಾಗಿತ್ತು. ಅವರಿಗೆ ತಮ್ಮ ಚಿತ್ರ ಜೀವನದಲ್ಲಿ ಯಾವತ್ತೂ ಹನುಮಂತನ ಪಾತ್ರವನ್ನು ಪೂರ್ಣ ಪ್ರಮಾಣದಲ್ಲಿ ಅಭಿನಯಿಸೋದಕ್ಕೆ ಸಿನಿಮಾಗಳಲ್ಲಿ ಸಾಧ್ಯವಾಗಲೇ ಇಲ್ಲ. ಅವರಿಗೆ ಇಷ್ಟವಾದಂಥ ಬಸವೇಶ್ವರರ ಪಾತ್ರವನ್ನು ಕೂಡ ಅವರು ನಿರ್ವಹಿಸೋದಕ್ಕೆ ಸಾಧ್ಯವಾಗಲಿಲ್ಲ. ನೀವು ಹೇಳುವಂಥ ವಾತಾವರಣ ಇದ್ದಿದ್ದರೆ ಇವೆಲ್ಲವೂ ಸಾಧ್ಯವಾಗಬೇಕಾಗಿತ್ತಲ್ಲ. ಅಲ್ಲಿ rajkumar ಅವರ ರಾಮನ ಪಾತ್ರಕ್ಕೆ ಇರುವಷ್ಟೇ ಮಹತ್ವ ಆಂಜನೇಯನ ಪಾತ್ರಕ್ಕೂ ಇದೆ. ಅದನ್ನು udaykumar ಅವರು ಅಷ್ಟೇ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ನೋಡಿ, ಇವತ್ತು ಇವತ್ತಿನ ಪೀಳಿಗೆಯವರಿಗೆ ಹಳೆಯ ಸಂಗತಿಗಳು ಎಷ್ಟೋ ಗೊತ್ತಿಲ್ಲ. ನಾವು ವಯಸ್ಸಿನಲ್ಲಿ ಹಿರಿಯರು, ಆವತ್ತಿನ ಮಾಹಿತಿಯನ್ನು ಅಲ್ಪ ಸ್ವಲ್ಪ ತಿಳ್ಕೊಂಡಿರುವವರು. ಅಲ್ಲಿ ನೆಗೆಟಿವ್ ಆಗಿರುವಂಥ ವಿಚಾರಗಳು ಬೇಕಾದಷ್ಟು ಇದ್ದಾವೆ. ಆದರೆ ಇವತ್ತಿನ ಪೀಳಿಗೆಗೆ ನಾವು ನೆಗೆಟಿವ್ ಆಗಿರುವಂಥದ್ದನ್ನು ಹೇಳಬೇಕಾ? ಪಾಸಿಟಿವ್ ಆಗಿರುವಂಥದ್ದನ್ನು ಹೇಳಿ ಅವರನ್ನು ಸರಿದಾರಿಯಲ್ಲಿ ಕರ್ಕೊಂಡು ಹೋಗೋದು ಒಳ್ಳೆಯದಲ್ವಾ? ನೀವು rajkumar ಹಾಗೂ udaykumar ಅವರ ವಿಚಾರದಲ್ಲಿ ಒಂದು ಸಾರಿ ಭಗವಾನ್ ಅವರ ಹತ್ರ ಅವರು ಅಸಮಾಧಾನವನ್ನು ತೋಡ್ಕೊಂಡಿದ್ರಂತೆ ಅಂತ ಹೇಳಿದಿರಿ. ಅದಕ್ಕೆ ಆಧಾರ ಒಂದು ಸೋದರ ವಾಹಿನಿಯಲ್ಲಿ ಭಗವಾನ್ ಅವರು ನೀಡಿದಂಥ ಒಂದು ಸಂದರ್ಶನ. ಅಲ್ಲಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. udaykumar ಅವರು ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ ಅಂತ ಭಗವಾನ್ ಅವರು ಹೇಳಿಲ್ಲ. ಅಲ್ಲಿ ಭಗವಾನ್ ಅವರು udaykumar ಅವರ ಮೇಲೆ ತಪ್ಪು ಅಭಿಪ್ರಾಯ ಬರುವ ರೀತಿಯಲ್ಲಿಯೇ ಹೇಳಿದ್ದಾರೆ. ಜೇಡರ ಬಲೆ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ udaykumar ಅವರು ಮೇಕಪ್ ಹಾಕ್ಕೋತಾ ಇದ್ದರು. ನಾನು ಅಲ್ಲಿಗೆ ಪ್ರವೇಶ ಪಡೆದಾಗ ಅಲ್ಲಿ udaykumar ಅವರು, ಏನೋ ನಿನಗೆ ಹೀರೋ ಪಾತ್ರಕ್ಕೆ ಅವನೇನೋ ಸಿಗೋದು, ನಾನಿರಲಿಲ್ವಾ ಅಂತ ಕೇಳಿದ್ರು. ನಾನು ಇಳಿಯೋ ಕೆಳಗಡೆ ಮೇಕಪ್ ತೆಗೆದು ಹೋಗು ಅಂತ ಹೇಳಿದೆ. ಆಮೇಲೆ ಸಮಾಧಾನ ಮಾಡಿಕೊಂಡು ಅವರು ಬಂದರು. ಈ ರೀತಿಯಾಗಿ ಹೇಳಿದ್ದಾರೆ ಹೊರತು ಪಾಸಿಟಿವ್ ಆಗಿ ಎಲ್ಲೂ ಹೇಳಿಲ್ಲ, ಅಥವಾ ಅವರು ಅಸಮಾಧಾನವನ್ನು ಹೊರಹಾಕಿದ್ದಾರೆ ಅಂತ ಹೇಳಿಲ್ಲ. ಈ ಸಂಗತಿಯನ್ನು ನಾವು ಹಿಂದೆ ಕೂಡ ಒಂದು ಕಡೆಯಲ್ಲಿ ವಿಶ್ಲೇಷಣೆ ಮಾಡಿದ್ದೀವಿ. rajkumar ಹಾಗೂ udaykumar ಅವರ ಮಧ್ಯೆ ಎಂಥ ಸ್ನೇಹ ಇತ್ತು, ಹೋಗೋ ಬಾರೋ ಅನ್ನುವಂಥ ಸ್ನೇಹ ಇತ್ತು. ಹಾಗಿರುವಾಗ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋ ಸಹೋದ್ಯೋಗಿಗಳು ಒಬ್ಬ ವ್ಯಕ್ತಿಗೆ ಬಡ್ತಿಯನ್ನು ಕೊಟ್ಟು ತಮಗೆ ಕೊಟ್ಟಿಲ್ಲ ಅಂದಾಗ ಯಾಕೆ ಅವನೊಬ್ಬನೇ ಕೆಲಸ ಮಾಡೋದ, ನಾನು ಮಾಡ್ತಾ ಇಲ್ವಾ ಅಂತ ಕೇಳೋ ರೀತಿಯಲ್ಲಿ udaykumar ಅವರು ಕೇಳಿದ್ದಾರೆ. ಆದರೆ ಭಗವಾನ್ ಅವರು ಎಲ್ಲಿ ಹೇಳುವಾಗ ಅದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳಿದ್ದಾರೆ, ಅಥವಾ ಆ ವಾಹಿನಿಯವರು ಅಷ್ಟನ್ನು ಮಾತ್ರ ಪ್ರಸಾರ ಮಾಡಿದ್ದಾರೆ. ಇದನ್ನು ನೆಗೆಟಿವ್ ಆಗಿ ನೋಡಬೇಡಿ ಅಂತಲೇ ನಾವು ಹೇಳಿರೋದು. ಯಾವುದೇ ವಿಚಾರವನ್ನು ನೆಗೆಟಿವ್ ಆಗಿ ನೋಡಬೇಡಿ ಅಂತಲೇ ನಾವು ಹೇಳೋದು. ನೀವು ಈ ಸಂಗತಿಯನ್ನು ಪ್ರಸ್ತಾಪಿಸೋರು rajkumar ಹಾಗೂ udaykumar ಅವರ ಮಧ್ಯೆ ಬೇಕಾದಷ್ಟು ಪಾಸಿಟಿವ್ ಸಂಗತಿಗಳಿದೆ, ಅದನ್ನು ಯಾಕೆ ಹೇಳೋದಿಲ್ಲ? ಕಠಾರಿ ವೀರ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಒಂದು ಕತ್ತಿ ಫೈಟ್ ನಡೀತಾ ಇದ್ದಾಗ udaykumar ಅವರ ಕೈಯಲ್ಲಿದ್ದ ಕತ್ತಿಯಿಂದ rajkumar ಅವರ ಕಣ್ಣಿನ ಕೆಳಭಾಗಕ್ಕೆ ಏಟು ಬೀಳುತ್ತೆ. ಅದೊಂದು ಆಕಸ್ಮಿಕ ಘಟನೆ. ಒಂದೇ ಒಂದು ಇಂಚು ಹೆಚ್ಚು ಕಡಿಮೆ ಆಗಿದ್ದಿದ್ದರೆ rajkumar ಅವರ ಕಣ್ಣು ಹೋಗಬೇಕಾಗಿತ್ತು. ಆ ದೃಶ್ಯದ ಪ್ರತ್ಯಕ್ಷದರ್ಶಿಗಳು ಅದನ್ನು ದಾಖಲು ಮಾಡಿದ್ದಾರೆ. ಒಂದು ಕಡೆಯಲ್ಲಿ rajkumar ಅವರು ಚಿಂತಾಕ್ರಾಂತರಾಗಿ ಅಳ್ತಾ ಕೂತಿರ್ತಾರೆ, ಮತ್ತೊಂದು ದಿಕ್ಕಿನಲ್ಲಿ udaykumar ಅವರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರ್ತಾರೆ. rajkumar ಅವರ ಮನಸ್ಸಿನಲ್ಲಿ ಏನು ಅಂದರೆ, ನನ್ನನ್ನು ನಂಬಿಕೊಂಡು 40 ಜನ ಮನೆಯಲ್ಲಿ ಊಟ ಮಾಡ್ತಾ ಇದ್ದಾರೆ, ನನ್ನ ಕಣ್ಣೇನಾದರೂ ಹೋಗ್ಬಿಟ್ಟಿದ್ದಿದ್ರೆ ಮುಂದೆ ಅವ್ರ ಗತಿ ಏನು ಅಂತ ಅವರು ಚಿಂತಾಕ್ರಾಂತರಾಗಿದ್ದರೆ, udaykumar ಅವರು ನನ್ನಿಂದಾಗಿ ನನ್ನ ಈ ಮಿತ್ರನಿಗೆ ಇಂಥದ್ದೊಂದು ಅಪಾಯ ಸಂಭವಿಸ್ತಲ್ಲ ಅಂತ ಅವರು ಚಿಂತಾಕ್ರಾಂತರಾಗಿ ಕೂತಿರ್ತಾರೆ. ಇಂಥ ಸಂಗತಿಗಳನ್ನು ಹೇಳಿ, ಅವರಿಬ್ಬರ ಮಧ್ಯೆ ಇದ್ದಂಥ ಸ್ನೇಹವನ್ನು ಹೇಳಿ. ನಾವು ಈಗ ಪ್ರಸಾರ ಮಾಡ್ತಾ ಇರೋ ಈ ಸಂಚಿಕೆಗಳು ಈಗಾಗಲೇ ನಮ್ಮ Total Kannada Media ದಲ್ಲಿ ಹಿಂದೆ ಒಂದು ಕಾಲದಲ್ಲಿ ಬಂದಿದ್ದಂಥ ಸಂಚಿಕೆಗಳು, ಅದನ್ನು ಇಲ್ಲಿ ನಾವು ದಾಖಲೆಯ ದೃಷ್ಟಿಯಿಂದ ಮತ್ತೆ ಮರುಪ್ರಸಾರ ಮಾಡ್ತಾ ಇದ್ದೀವಿ. ಆ ಸಂಚಿಕೆಗಳು ಪ್ರಸಾರವಾದಾಗ udaykumar ಅವರ ಮಗ ವಿಕ್ರಮ್ udaykumar ಅವರು ನಮ್ಮ ಸಂಪರ್ಕದಲ್ಲಿ ಇದ್ದಾರೆ ಈಗಲೂ. ಅವರು ಅದರ ಬಗ್ಗೆ ಮಾತಾಡಿದರು. ನಾನು ಅವರನ್ನು ಕೇಳಿದೆ, rajkumar ಹಾಗೂ ನಿಮ್ಮ ತಂದೆಯವರ ಮಧ್ಯೆ ಯಾವ ರೀತಿ ಸಂಬಂಧ ಇತ್ತು ಸರ್, ಇವತ್ತು ಎಷ್ಟೋ ಕಡೆಗಳಲ್ಲಿ ಈ ರೀತಿ ನೆಗೆಟಿವ್ ದಾಖಲೆಗಳಿದೆಯಲ್ಲ ಅಂತ. ಅದಕ್ಕೆ ಅವರು ತುಂಬ ಬೇಸರ ಪಟ್ಕೊಂಡು ಹೇಳಿದ್ರು, ಅವರು ಚಿಕ್ಕ ಹುಡುಗನಾಗಿದ್ದಾಗ rajkumar ಹಾಗೂ udaykumar ಒಂದೇ ಕಾರ್ನಲ್ಲಿ ಶೂಟಿಂಗ್ ಹೋಗ್ತಾ ಇರ್ತಾರೆ, ಮಧ್ಯದಲ್ಲಿ ಇವ್ರು ಕೂತಿರ್ತಾರೆ. ಅವರಿಬ್ಬರು ಯಾವ ರೀತಿ ಸ್ನೇಹದಿಂದ ಮಾತಾಡ್ತಾ ಇದ್ರು, ಏನೆಲ್ಲ ವಿಚಾರಗಳನ್ನು ವಿನಿಮಯ ಮಾಡ್ಕೋತಾ ಇದ್ರು ಅನ್ನೋದನ್ನು udaykumar ಅವರ ಮಗ ವಿಕ್ರಮ್ udaykumar ಅವರು ನನ್ನ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಅಂಥ ಸಂಗತಿಗಳನ್ನು ಹೇಳೋಣ. ಇನ್ನು udaykumar ಅವರು ಮರಣ ಹೊಂದಿದಾಗ rajkumar ಅವರು ಸಜ್ಜನರಾವ್ ಸರ್ಕಲ್ಲಿನ ಅವರ ಮನೆಗೆ ಬರ್ತಾರೆ. ಅಲ್ಲಿ ಪತ್ರಕರ್ತರ ಎದುರಿಗೆ, ಮೀಡಿಯಾದವರ ಎದುರಿಗೆ ಮನಸ್ಫೂರ್ತಿಯಾಗಿ ಹೇಳ್ತಾರೆ, ಖಂಡಿತವಾಗಿಯೂ ನನಗಿಂತ ಉತ್ತಮವಾದ ಕಲಾವಿದ udaykumar, ಆತ ಇನ್ನಷ್ಟು ಕಾಲ ಬದುಕಿರಬೇಕಿತ್ತು ಅಂತ. ನೀವು rajkumar ಅವರು ಏನೇ ಮಾತಾಡಿದ್ರು ಅದನ್ನು ನಾಟಕ, ತೋರಿಕೆ ಅಂತ ಹೇಳ್ತೀರಿ, ಅಂಥವ್ರಿಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಆದರೆ rajkumar ಅವರು ಯಾವ ಮಾತನ್ನು ಆ ರೀತಿಯಾಗಿ ಆಡ್ತಾ ಇರಲಿಲ್ಲ, ಅವರು ಹೃದಯದ ಆಳದಿಂದಲೇ ಮಾತಾಡಿದ್ದು. ಅವರಿಗೆ udaykumar ಅವರು ತಮಗಿಂತ ಶ್ರೇಷ್ಠ ಕಲಾವಿದರು ಅನ್ನೋ ಭಾವನೆ ಮನಸ್ಸಿನಲ್ಲೇ ಇತ್ತು. ಯಾಕೆಂದರೆ ಚಂದವಳ್ಳಿಯ ತೋಟ ಚಿತ್ರದಲ್ಲಿ ಶಿವನಂಜೇಗೌಡನ ಪಾತ್ರವನ್ನು udaykumar ಅವರು ನಿರ್ವಹಣೆ ಮಾಡ್ತಾ ಇದ್ದಾಗ rajkumar ಅವರು ಪುಟ್ಟ ಮಗುವಿನ ಹಾಗೆ ಕೂತ್ಕೊಂಡು ಅವರು ಅಭಿನಯವನ್ನು ನೋಡ್ತಾ ಇದ್ರಂತೆ. ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾನೆ ನಮ್ಮ ಉದಯ ಅಂತ. ಇದನ್ನು ಯಾಕೆ ಹೇಳೋದಿಲ್ಲ ನೀವು? ಈ ಸಂಗತಿಗಳನ್ನು ಇವತ್ತಿನವರಿಗೆ ಹೇಳಿ, ಅವರು ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಒಂದು ವೃತ್ತಿಯ ಸಂದರ್ಭದಲ್ಲಿ, ಒಂದು ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದಿರುತ್ತೆ, ಅದನ್ನೇ ದೊಡ್ಡದು ಮಾಡಿ ಯಾಕೆ ಹೇಳ್ತೀರಿ? ಈಗ ಕಠಾರಿ ವೀರ ಚಿತ್ರದ ಸಂದರ್ಭದಲ್ಲಿ ನಡೆದಂಥ ಘಟನೆಯನ್ನು ಗಂಧದ ಗುಡಿ ಚಿತ್ರದ ಸಂದರ್ಭದಲ್ಲಿ ವಿಷ್ಣು ಹಾಗೂ rajkumar ಅವರ ನಡೆದ ಘಟನೆಯನ್ನು ಇಟ್ಕೊಂಡು ಮೀಡಿಯಾದವರು ಅದನ್ನು ಇವತ್ತಿಗೂ ಒಂದು ದೊಡ್ಡ ಕಂದಕವನ್ನಾಗಿ ಏರ್ಪಡಿಸಿದಾರಲ್ಲ, ಅದೇ ರೀತಿಯಾಗಿ ಅವತ್ತೂ ಬರಿಬಹುದಾಗಿತ್ತು. ಸದ್ಯ ಅವತ್ತು ಕನ್ನಡಿಗರ ಪುಣ್ಯ ಅಂಥವ್ರು ಯಾರೂ ಇರಲಿಲ್ಲ ಅಂತ ಕಾಣುತ್ತೆ, ಅಥವಾ ಅವರ ಗಮನಕ್ಕೆ ಬಂದಿಲ್ಲ. ಆ ಘಟನೆಯನ್ನು ಒಂದು ಪಾಸಿಟಿವ್ ಆದ ರೀತಿಯಲ್ಲಿ ಮುಗಿಸಿದ್ದಾರೆ. rajkumar ಅವರನ್ನಾಗಲಿ, rajkumar ಅವರ ಕುಟುಂಬದವರನ್ನಾಗಲಿ, ಅಥವಾ ಚಿತ್ರರಂಗದ ಗಣ್ಯರನ್ನಾಗಲಿ ಈ ರೀತಿಯಾಗಿ ದೂಷಣೆ ಮಾಡೋಕ್ಕೆ ಮುಂಚೆ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಎಂತೆಂಥ ಸ್ಟಾರ್ ನಟರ ಮಕ್ಕಳು ಇವತ್ತು ಸಕ್ಸಸ್ ಎಷ್ಟೋ ಬಾರಿ ಅವರಿಗೆ ಮರೀಚಿಕೆಯಾಗಿರುತ್ತೆ. ಆದರೆ ಯಾವುದೇ ಒಂದು ಗಾಡ್ ಫಾದರ್ಗಳ ನೆರವಿಲ್ಲದೆ ತಮ್ಮ ಒಂದು ಸಾಧನೆಯಿಂದಲೇ ಚಿತ್ರರಂಗಕ್ಕೆ ಬಂದಂಥ ಅನಾಮಿಕರು ಇವತ್ತು ಸೂಪರ್ ಸ್ಟಾರ್ಗಳಾಗಿ ಮೆರೀತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಜನ ವಿಲನ್ಗಳಾಗಿ ಬಂದಂಥವರು ಮುಂದೆ ಹೀರೋಗಳಾಗಿ ಬೆಳೆದು ಬಂದಿದ್ದಾರೆ. ನೀವು ದೇವರಾಜ್ ಅವರನ್ನು, ಪ್ರಭಾಕರ್ ಅವರನ್ನು, ಅಂಬರೀಷ್ ಅವರನ್ನು, ಇವರನ್ನೆಲ್ಲ ಈ ಒಂದು ಪಟ್ಟಿಯಲ್ಲಿ ನೋಡಬಹುದು. udaykumar ಅವರು ಮೊದಲಿಗೆ ನಾಯಕರಾಗಿಯೇ ಬಂದಿದ್ದು, ಅವರೇ ಸ್ವಇಚ್ಛೆಯಿಂದ ವಿಲನ್ ಪಾತ್ರಗಳನ್ನು ಮಾಡ್ತಾ ಹೋದರು. ಅದರಿಂದ ಅವರಿಗೆ ಬೇಕಾದಷ್ಟು ಕೀರ್ತಿ ಸಿಕ್ತು. ಹಾಗೆ ಅವರು ವಿಲನ್ ಪಾತ್ರಗಳಿಗೆ ಅವರನ್ನು ಸೀಮಿತವಾಗಿಸಿದರು ಅನ್ನೋದಾಗಿದ್ದರೆ ಕಲಾಕೇಸರಿ, ನಟ ಸಾಮ್ರಾಟ್ ಅಂತ ಅವರಿಗೆ ಬಿರುದನ್ನೇ ಯಾರು ಕೊಡ್ತಾಯಿದ್ರು? 100 ಚಿತ್ರಗಳನ್ನು ಅವರು ಹೇಗೆ ಪೂರೈಸೋದಕ್ಕೆ ಸಾಧ್ಯವಾಗ್ತಾಯಿತ್ತು? ಇನ್ನು rajkumar ಅವರ ಜೊತೆಯಲ್ಲಿ ಅಭಿನಯಿಸುವ ಬೇರೆ ನಾಯಕರನ್ನು ಆದಷ್ಟು ನೆಗೆಟಿವ್ ಶೇಡ್ನಲ್ಲೇ ತೋರಿಸ್ತಾ ಇದ್ರು ಅಂತ ನೀವು ಹೇಳ್ತಾ ಇರೋ ಹೇಳಿಕೆ ಕೂಡ ಸತ್ಯ ದೂರವಾದದ್ದು. ಆ ಪಾತ್ರ ಬಯಸುವಂಥ ಒಂದು ಕ್ಯಾರೆಕ್ಟರ್ ಅದಾಗಿರ್ತಾ ಇತ್ತು, ಅದನ್ನು ಚಿತ್ರದಲ್ಲಿ ತರ್ತಾ ಇದ್ದರೆ ಹೊರತುನು. ಈಗ ನೀವು ಚಕ್ರತೀರ್ಥ ಚಿತ್ರದಲ್ಲಿ rajkumar ಅವರ ಪಾತ್ರ ಕಡಿಮೆ ಇರೋದು, ಜಯಂತಿಯವರು ದ್ವಿಪಾತ್ರ, udaykumar ಅವರದ್ದು ಒಂದು ಮಹತ್ವದ ಪಾತ್ರ ಅಲ್ಲಿ. ಅದು ಹಿರಿಯನ ಪಾತ್ರವಾದರೂ ಕೂಡ ಒಂದು ರೀತಿಯಲ್ಲಿ ನೆಗೆಟಿವ್ ಶೇಡ್ ಇರುವಂಥ ಪಾತ್ರ. ಆದರೆ ಅದು rajkumar ಅವರ ಚಿತ್ರ ಅನ್ನೋ ಕಾರಣಕ್ಕಾಗಿ udaykumar ಅವರ ಪಾತ್ರವನ್ನು ನೆಗೆಟಿವ್ ಶೇಡ್ನಲ್ಲಿ ತಂದಿದ್ದಲ್ಲ. ಚಕ್ರತೀರ್ಥ ತರಾಸು ಅವರ ಕಾದಂಬರಿ, ಅವರೇ ಅದಕ್ಕೆ ಚಿತ್ರಕಥೆಯನ್ನು ಬರೆದವರು. ಚಿತ್ರಕಥೆ ಬೇಡುವಂಥ ಒಂದು ಸ್ವಭಾವವನ್ನು ಆ ಪಾತ್ರಕ್ಕೆ ಆರೋಪಿಸಿದ್ದಾರೆ. ಅದನ್ನು udaykumar ಅವರು ಸಮರ್ಥವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಭಾಸ್ಕರ ಹೆಗಡೆ ಅವರು ಹೇಳುವ ರೀತಿಯಲ್ಲಿ rajkumar ಅವರು ಇದ್ದಂಥ ಕಾಲಘಟ್ಟದಲ್ಲಿ ಈ ರೀತಿಯ ಒಂದು ವಾತಾವರಣ ಇತ್ತು ಅನ್ನೋದಾಗಿದ್ದರೆ, BS ರಂಗ ಅವರು ಕನ್ನಡದ ಮೊದಲನೇ ವರ್ಣಚಿತ್ರ 1964ರಲ್ಲಿ ಅಮರಶಿಲ್ಪಿ ಜಕಣಾಚಾರಿಯನ್ನು ತೆರೆಗೆ ತಂದಾಗ ಅಲ್ಲಿ rajkumar ಅವರು ಮುಖ್ಯ ಪಾತ್ರ ವಹಿಸಬೇಕಾಗಿದ್ದರೂ ಸಹ ಕಾರಣಾಂತರಗಳಿಂದ kalyankumar ಅವರನ್ನೇ ಕರೆಸಿ ಆ ಪಾತ್ರವನ್ನು ಮಾಡಿಸ್ತಾರೆ. rajkumar ಅವರು ಮರು ಮಾತಾಡದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಆ ವಿಚಾರವನ್ನು ಯಾರ ಬಳಿಯೂ ಬಾಯಿ ಸಹ ಬಿಡೋದಿಲ್ಲ. ಮುಂದೆ ಯಾರಿಂದಲೋ ಅದು ಗೊತ್ತಾಗಿದ್ದು. ನೋಡಿ, ಅದಕ್ಕೂ ಮುಂಚೆ 1959ರಲ್ಲಿ BS ರಂಗ ಅವರು ಮಹಿಷಾಸುರ ಮರ್ದಿನಿ ಚಿತ್ರವನ್ನು ತೆಗೆದಿರ್ತಾರೆ. ಆ ಚಿತ್ರವನ್ನು ಹಿಂದಿ, ಬೆಂಗಾಳಿ, ತೆಲುಗು, ತಮಿಳು ಹೀಗೆ ಅನೇಕ ಭಾಷೆಗಳಿಗೆ ಡಬ್ ಮಾಡ್ತಾರೆ. ಬೆಂಗಾಲಿಯಲ್ಲಿ ಅದು ಕಲ್ಕತ್ತಾದಲ್ಲಿ 100 ದಿನಗಳ ಪ್ರದರ್ಶನವನ್ನು ಕಂಡಿದೆ. ಹಿಂದಿಯಲ್ಲಿ ಡಬ್ ಆಗಿ ಕೂಡ ಅದು ಯಶಸ್ಸನ್ನು ಕಂಡಿದೆ. ಅಂಥದ್ದೊಂದು ಪ್ಯಾನ್ ಇಂಡಿಯಾ ಚಿತ್ರವನ್ನು ಮಾಡಿದಂಥ BS ರಂಗ ಅವರು ಕನ್ನಡದ ಪ್ರಥಮ ವರ್ಣಚಿತ್ರವನ್ನು ತೆಗೆಯುವಾಗ rajkumar ಅವರಿಗೆ ಅವಕಾಶ ತಪ್ಪು ಹೋಯಿತು ಕಾರಣಾಂತರಗಳಿಂದ, ಒಪ್ಕೊಳ್ಳೋಣ. ಆದರೆ ಮತ್ತೊಂದು ಚಿತ್ರ ತೆಗೆಯುವಾಗ rajkumar ಅವರನ್ನೇ ಹಾಕ್ಕೋಬೋದಾಗಿತ್ತಲ್ಲ. ಮುಂದೆ ಅವರು ಕನ್ನಡದ ಪ್ರಥಮ ಸಾಮಾಜಿಕ ವರ್ಣಚಿತ್ರವನ್ನು ತೆಗೆದಾಗ ಭಲೆ ಬಸವ ಹೆಸರಿನಲ್ಲಿ ಅಲ್ಲಿ ಅವರು ನಾಯಕರನ್ನಾಗಿ ಆರಿಸಿಕೊಂಡಿದ್ದು udaykumar ಅವರನ್ನು. ನೀವು ಹೇಳುವ ರೀತಿಯಲ್ಲಿ ಅಲ್ಲಿ ಅಂಥದ್ದೊಂದು ವಾತಾವರಣ ಇತ್ತು, ಎಲ್ಲವನ್ನೂ rajkumar ಅವರು ಒಂದು ರೀತಿಯಲ್ಲಿ ಸರ್ವಾಧಿಕಾರತ್ವದಿಂದ ನಡ್ಕೋತಾ ಇದ್ರು ಅನ್ನೋದಾಗಿದ್ದರೆ ಈ ಅವಕಾಶಗಳೆಲ್ಲ rajkumar ಅವರಿಗೆ ಸಿಕ್ಕಬೇಕಾಗಿತ್ತಲ್ಲ. ನೋಡಿ, ಹೀಗೆ ವಿಶ್ಲೇಷಣೆ ಮಾಡ್ತಾ ಹೋದರೆ ಬೇಕಾದಷ್ಟು ವಿಚಾರಗಳಿದೆ. udaykumar ಅವರು rajkumar ಅವರ ಜೊತೆಯಲ್ಲಿ 49 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತ ನಾನು ಆಗಲೇ ಹೇಳಿದೆ. ಅದರಲ್ಲಿ ಒಂದು ಇದೇ ಮಹಾಸುದಿನ. ಅದು udaykumar ಅವರು ನಿರ್ಮಾಪಕರಾಗಬೇಕು ಅಂತ ಇಷ್ಟಪಟ್ಟಾಗ rajkumar ಅವರು ಕಾಲ್ ಶೀಟ್ ಕೊಟ್ಟು ಅದರಲ್ಲಿ ನಾಯಕರಾಗಿ ಅಭಿನಯಿಸ್ತಾರೆ. ಅಲ್ಲಿ ಅವರು ಮಿತ್ರರಾಗಿ ಕಾಣಿಸ್ಕೊಂಡಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರ BA Arasukumar ಅವರ ಬಂಗಾರದ ಹೂವು, ಆ ಚಿತ್ರದಲ್ಲಿ ಕೂಡ udaykumar ಅವರದ್ದು ನೆಗೆಟಿವ್ ಪಾತ್ರ ಅಲ್ಲ. ಇನ್ನು rajkumar ಹಾಗೂ udaykumar ಅವರು ಕೊನೆಯದಾಗಿ ಅಭಿನಯಿಸಿದಂಥ ಚಿತ್ರ, ಒಟ್ಟಾಗಿ ಅಭಿನಯಿಸಿದ ಚಿತ್ರ ಕಾಸಿದ್ರೆ ಕೈಲಾಸ, ಆ ಚಿತ್ರದಲ್ಲಿ ಕೂಡ udaykumar ಅವರಿಗೆ rajkumar ಅವರಷ್ಟೇ ಮಹತ್ವದ ಪಾತ್ರ ಇದೆ. ಅದು ಕೂಡ ನೆಗೆಟಿವ್ ಶೇಡ್ ಇರುವಂಥ ಪಾತ್ರ ಅಲ್ಲ. ಭಾಸ್ಕರ್ ಹೆಗಡೆ ಅವರು ಎರಡು ಕಮೆಂಟನ್ನು ಹಾಕಿದ್ರಿಂದಾಗಿ ಅದಕ್ಕೆ ಉತ್ತರಿಸುವುದು ನಮ್ಮ ಬಾಧ್ಯತೆ. ಆದ್ದರಿಂದಾಗಿ ನಾನಿಲ್ಲಿ ಈ ಒಂದು ದೀರ್ಘವಾದ ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಇದು ಕೇವಲ ಭಾಸ್ಕರ್ ಹೆಗಡೆ ಅವರಿಗೊಬ್ಬರಿಗೆ ಕೊಟ್ಟಿರುವಂಥ ಉತ್ತರ ಅಲ್ಲ. ನಮ್ಮ ವಾಹಿನಿಯ ಹಾಗೂ ಬೇರೆ ಬೇರೆ ವಾಹಿನಿಗಳಲ್ಲಿ ಪ್ರಸಾರವಾಗುವ ಎಷ್ಟೋ ಕಾರ್ಯಕ್ರಮಗಳಲ್ಲಿ rajkumar ಅವರಂಥ ಪ್ರಾತಸ್ಮರಣೀಯರನ್ನು ಕೇವಲವಾಗಿ ಮಾತನಾಡೋದು, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಒಂದು ರೀತಿಯಲ್ಲಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಕಮೆಂಟ್ಗಳನ್ನು ಹಾಕೋದು, ಈ ರೀತಿಯ ಪ್ರವೃತ್ತಿ ಇರುವಂಥ ಎಲ್ಲರಿಗೂ ಉತ್ತರ ರೂಪವಾಗಿ ಈ ಸಂಚಿಕೆಯನ್ನು ಮಾಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.